Vishwavani T V special ವೀಕ್ಷಕರೆಲ್ಲರಿಗೂ ಸ್ಫೂರ್ತಿ ಕತೆ ಯಮುನಾ ಜೊತೆ ಕಾರ್ಯಕ್ರಮಕ್ಕೆ ಆತ್ಮೀಯ ಸ್ವಾಗತ. ಇಂದು ನಾನು ನನ್ನ ನಟನಾ ವೃತ್ತಿ ಜೀವನದ ಕೆಲವು ಸಂಗತಿಗಳು ಮತ್ತು ಅನುಭವಗಳನ್ನು ನಿಮ್ಮೊಂದಿಗೆ ಹಂಚಿಕೊಳ್ತಾ ಇದ್ದೀನಿ. ಮೊದಲನೇದಾಗಿ, ನನ್ನನ್ನು ನಟಿಯಾಗಿ ಸ್ವೀಕರಿಸಿ ಆಶೀರ್ವಾದ ಮತ್ತು ಅಪಾರವಾದ ಪ್ರೀತಿಯನ್ನು ನೀಡಿದಂಥ ನನ್ನ ಸಮಸ್ತ ಕನ್ನಡ ಜನತೆಗೆ ಧನ್ಯವಾದಗಳನ್ನು ಅರ್ಪಿಸ್ತೀನಿ. ಶಾಸ್ತ್ರೀಯ ನೃತ್ಯಗಾರ್ತಿ, ಎನ್ ಸಿ ಸಿ ಕ್ಯಾಡೆಟ್, ಇಬ್ಬರು ಮಕ್ಕಳ ತಾಯಿ, ಹೆಂಡತಿ, ಮಗಳು, ಸೊಸೆ, ಗೃಹಿಣಿ, ಈ ಎಲ್ಲ ಅನುಭವಗಳೊಂದಿಗೆ ನಾನು ಮೂವತ್ತೆಂಟನೇ ವಯಸ್ಸಿನಲ್ಲಿ ನನ್ನ ಪಾಲಿಗೆ ಬಂದಂಥ ನಟನೆಯ ಹೊಸ ಉತ್ಸಾಹವನ್ನು ಕೈಗೆತ್ಕೊಂಡೆ. ಹಲವರು ನನ್ನನ್ನು ಕೇಳಿದ್ರು, ಸಾಮಾನ್ಯವಾಗಿ ಈ ವಯಸ್ಸಿನಲ್ಲಿ ನಿವೃತ್ತಿಯಾಗುವ ಕ್ಷೇತ್ರವನ್ನು ನೀವು ಈಗ ಪ್ರವೇಶಿಸ್ತಾ ಇದ್ದೀರಾ, ಇದು ನಿಮ್ಮಿಂದ ಸಾಧ್ಯವಾಗುತ್ತಾ? ಅಷ್ಟೇ ಅಲ್ಲ, ನಾನು ಕೆಲವರಿಂದ ಅವಮಾನಗಳಿಗೂ ಕೂಡ ಗುರಿಯಾಗಿದ್ದೆ. ರಾಷ್ಟ್ರೀಯ, ಅಂತಾರಾಷ್ಟ್ರೀಯ ಮತ್ತು ಕರ್ನಾಟಕ ರಾಜ್ಯ ಪ್ರಶಸ್ತಿಗಳಿಗೆ ಭಾಜನಳಾದ ನೀನು, ಭರತನಾಟ್ಯ ಕಲವೆ ಕಲಾವಿದೆಯಾದ ನಿನಗೆ ಈಗ ಈ ಹೊಸ ಆಸಕ್ತಿಯ ಅವಶ್ಯಕತೆ ಇದೆಯೇ ಎಂದು ಅನೇಕರು ಅಲ್ಲಗಳೆದರು. ಆದರೆ ನಾನು ಇದನ್ನು ಒಂದು ಸವಾಲಾಗಿ ಸ್ವೀಕರಿಸಿದೆ. ಹಿಂದಿನ ನನ್ನ ಯಾವುದೇ ಯಶಸ್ಸನ್ನು ಕೂಡ ತಲೆಯಲ್ಲಿಟ್ಟುಕೊಳ್ಳದೆ ಹೊಸ ವ್ಯಕ್ತಿಯಾಗಿ ನಟನೆಯನ್ನು ಪ್ರಾರಂಭಿಸಲು ನಾನು ನಿರ್ಧಾರ ಮಾಡಿದೆ. ನಾನು ನನ್ನ ಜೀವನದಲ್ಲಿ ಅಳವಡಿಸಿಕೊಂಡು ಅಭ್ಯಾಸದಲ್ಲಿಟ್ಟುಕೊಂಡಿರುವಂಥ ಕೆಲವು ಮೂಲಭೂತ ಅಂಶಗಳನ್ನು ಈ ಕ್ಷೇತ್ರಕ್ಕೂ ಅಳವಡಿಸಿಕೊಂಡೆ, ನನ್ನ ನಟನೆಯ ಕ್ಷೇತ್ರಕ್ಕೂ ಕೂಡ ಅಳವಡಿಸ್ಕೊಂಡೆ. ಅವುಗಳು ಸಮಯ ಪಾಲನೆ, ಸ್ವಯಂ ಶಿಸ್ತು, ಸಮಯ ನಿರ್ವಹಣೆ, ಏಕಾಗ್ರತೆ, ವಿನಮ್ರತೆ, ನಮ್ಮ ಬೇರುಗಳಿಗೆ ಅಂಟಿಕೊಂಡಿರೋದು, ತಂತ್ರಜ್ಞರು ಮತ್ತು ಸಹ ಕಲಾವಿದರಿಗೆ ಕೃತಜ್ಞತೆ ಮತ್ತು ಗೌರವವನ್ನು ವ್ಯಕ್ತಪಡಿಸೋದು, ಜವಾಬ್ದಾರಿಯುತ ನಾಗರಿಕಳಾಗಿರೋದು, ಇವೆಲ್ಲವೂ ನನ್ನನ್ನು ಶಿಸ್ತಿನ ನಟಿಯನ್ನಾಗಿ ರೂಪಿಸುವಲ್ಲಿ ಪ್ರಮುಖ ಪಾತ್ರ ವಹಿಸಿವೆ. ಮತ್ತು ಉತ್ತಮ ಯೋಜನೆಗಳನ್ನು ಮತ್ತು ಗೌರವವನ್ನು ಪಡೆಯಲು ಸಹಾಯ ಮಾಡಿದೆ. ಈ ಹನ್ನೆರಡು ವರ್ಷಗಳ ನನ್ನ ನಟನಾ ವೃತ್ತಿಯಲ್ಲಿ ನಾನು ಹದಿನೆಂಟು ಮೆಗಾ ಧಾರಾವಾಹಿಗಳಲ್ಲಿ ಉತ್ತಮ ಪಾತ್ರಗಳನ್ನು ನಿಭಾಯಿಸಿದ್ದೇನೆ. ಹಾಗೂ ನಲವತ್ತೆಂಟು ಕನ್ನಡ ಚಲನಚಿತ್ರಗಳು, ಎರಡು ತೆಲುಗು ಹಾಗೂ ಎರಡು ತಮಿಳು ಚಲನಚಿತ್ರಗಳು, ಎರಡು ಕನ್ನಡ ವೆಬ್ ಸರಣಿಗಳಲ್ಲಿ ನಟಿಸಿದ್ದೇನೆ. ಈ ಅಂಶಗಳನ್ನು ವಿಸ್ತಾರವಾಗಿ ತಿಳಿಸುವುದಾದರೆ, ಸಮಯ ಪ್ರಜ್ಞೆ ಮೊದಲಿಗೆ ಬರೋದು. ಸಮಯ ಪ್ರಜ್ಞೆ ಯಾವುದೇ ಕ್ಷೇತ್ರದಲ್ಲಾಗಲಿ ಸಮಯ ಪ್ರಜ್ಞೆ ಅನ್ನೋದು ಪ್ರಮುಖ ಪಾತ್ರವನ್ನು ವಹಿಸುತ್ತೆ. ನೀವು ವೃತ್ತಿಪರರು ಮತ್ತು ಇತರರ ಸಮಯವನ್ನು ಗೌರವಿಸುತ್ತೀರಿ ಎಂದು ಇದು ತೋರಿಸುತ್ತೆ. ಯಾವುದೇ ಸಂದರ್ಭದಲ್ಲಿಯೂ ಯಾರೊಬ್ಬರ ಸಮಯವನ್ನು ಲಘುವಾಗಿ ಪರಿಗಣಿಸಬಾರ್ದು.
ನೀವು ಕೆಲವೇ ಕೆಲವು ನಿಮಿಷಗಳ ಕಾಲ ಚಿತ್ರೀಕರಣಕ್ಕೆ ತಡವಾಗಿ ಹೋದರೂ ಸಹ ಇಡೀ ತಂಡಕ್ಕೆ ಕ್ಷಮೆಯಾಚಿಸುವ ಅಭ್ಯಾಸವನ್ನು ಬೆಳೆಸ್ಕೊಳ್ಬೇಕು. ನಿರ್ವಾಹಕರು ನನ್ನನ್ನು ಯಾವುದೇ ಸಮಯಕ್ಕೆ ಕರೆದ್ರೂ ಅವರು ಕರೆದ ಸಮಯಕ್ಕೆ ಸರಿಯಾಗಿ ನಾನು ಮನೆಯಿಂದನೇ ಮೇಕಪ್, ಕೇಶವಿನ್ಯಾಸ, ವೇಷಭೂಷಣ ಎಲ್ಲದರೊಂದಿಗೆ ತಯಾರಾಗಿ ಚಿತ್ರೀಕರಣದ ಸ್ಥಳವನ್ನು ತಲುಪ್ತೀನಿ. ಮತ್ತು ನನ್ನ ಶಾಟ್ಗೆ ಕರೆದ ತಕ್ಷಣ ನಾನು ಒಂದು ನಿಮಿಷದ ಒಳಗೆ ಕ್ಯಾಮರಾದ ಮುಂದೆ ಬರು ಬಂದು ನಿಲ್ಲುವಂಥ ಅಭ್ಯಾಸವನ್ನು ಇಟ್ಕೊಂಡಿದ್ದೀನಿ. ಈ ಬಗ್ಗೆ ಆಗಾಗ್ಗೆ ಸಹಕಲಾವಿದರು ನನಗೆ ಇಷ್ಟೊಂದು ಕಟ್ಟುನಿಟ್ಟಾಗಿ ಸಮಯ ಪಾಲನೆ ಮಾಡಬೇಡಿ ಅಥವಾ ಶಾಟ್ಗೆ ಕರೆದ ತಕ್ಷಣ ಪ್ರತಿಕ್ರಿಯಿಸಬೇಡಿ ಎಂದು ಸಲಹೆ ನೀಡ್ತಾರೆ. ಯಾಕೆ ಅಂತಂದರೆ ಅವರ ಪ್ರಕಾರ ಹಾಗೆ ಮಾಡೋದ್ರಿಂದ ನಮ್ಮ ಮೌಲ್ಯ ಕಡಿಮೆ ಆಗತ್ತೆ ಮತ್ತು ನಮ್ಮನ್ನು ಲಘುವಾಗಿ ತೆಗೆದುಕೊಳ್ತಾರೆ ಅಂತ ಅವರ ಅಭಿಪ್ರಾಯವನ್ನು ವ್ಯಕ್ತಪಡಿಸಿದ್ದಾರೆ. ಅವರಿಗೆ ನನ್ನ ಉತ್ತರ ತುಂಬ ಸರಳವಾಗಿರುತ್ತೆ. ನಾನು ದಶಕಗಳಿಂದ ಅಭ್ಯಾಸ ಮಾಡಿಕೊಂಡು ಬಂದಿರುವ ನನ್ನ ಜೀವನದ ಶಿಸ್ತಿನ ವಿಧಾನವನ್ನು ಬದಲಾಯಿಸಲು ನನ್ನಿಂದ ಸಾಧ್ಯನೇ ಇಲ್ಲ. ಆದ್ದರಿಂದ ನಿಮಗೆ ಒಳ್ಳೆಯದು ಅನಿಸಿದ್ದನ್ನು ನೀವು ಮಾಡಿ, ಆದರೆ ನನಗೆ ಸಮಯ ಪ್ರಜ್ಞೆ ಮತ್ತು ಇತರರ ಸಮಯವನ್ನು ಲಘುವಾಗಿ ತೆಗೆದುಕೊಳ್ಳದಿರುವುದು ಅತ್ಯುತ್ತಮ ಆಯ್ಕೆಯಾಗಿದೆ. ನಾನು ಅದನ್ನೇ ಮುಂದುವರಿಸ್ಕೊಂಡು ಹೋಗ್ತೀನಿ ಅಂತ ಹೇಳ್ತಿರ್ತೀನಿ. ನನ್ನ ನಟನಾ ವೃತ್ತಿಯ ಮೊದಲ ದಿನಗಳ ಒಂದು ಅನುಭವವನ್ನು ಈ ಸಂದರ್ಭದಲ್ಲಿ ಹಂಚ್ಕೊಳ್ತೀನಿ. ಎರಡು ಸಾವಿರದ ಹದಿನೈದರಲ್ಲಿ ಟೈಗರ್ ಗಲ್ಲಿ ಚಲನಚಿತ್ರದ ಚಿತ್ರೀಕರಣದ ಮೊದಲನ ದಿನ ನಡೆದಂಥ ಒಂದು ಘಟನೆ. ಈ ಘಟನೆಯಿಂದ ನನ್ನ ಸಮಪ್ರಜ್ಞೆಯ ನಂಬಿಕೆಯನ್ನು ಇನ್ನಷ್ಟು ಬಲವಾಗಿಸಿದೆ. ಬೆಳಿಗ್ಗೆ ಏಳು ಗಂಟೆಗೆ ಚಿತ್ರೀಕರಣ ಪ್ರಾರಂಭ ಆಗುವಾಗ ಪ್ರಾರಂಭವಾಗುವ ನಿರೀಕ್ಷೆ ಇತ್ತು ಮತ್ತು ನಾನು ಆರು ಮುಕ್ಕಾಲಕ್ಕೆ ಸಿದ್ಧಳಿರುವ ನಿರೀಕ್ಷೆ ಇತ್ತು. ಚಿತ್ರೀಕರಣವು ನಮ್ಮ ಬಳೆಪೇಟೆಯಲ್ಲಿತ್ತು. ಅಲ್ಲಿರುವಂಥ ಸಣ್ಣ ಸಣ್ಣ ರಸ್ತೆಗಳಲ್ಲಿ ಮೊದಲನೇ ದಿನ ನಾನು ಕಳೆದು ಹೋಗ್ಬಿಟ್ಟೆ. ಕಾರ್ ಹೋಗಿ ಎಲ್ಲೋ ನಿಂತ್ಕೊಳ್ತು, ಅದು ಸ್ವಲ್ಪ ಹುಡುಕಾಡ್ಕೊಂಡು ಹೊರಗಡೆ ಬರುವಷ್ಟರಲ್ಲಿ ಸ್ವಲ್ಪ ಸಮಯ ಹೊಟ್ಟೋಯ್ತು. ಸೆಟ್ಗೆ ಹದಿನೈದು ನಿಮಿಷ ತಡವಾಗಿ ಹೋದೆ. ನಿರ್ದೇಶಕರು ರವಿ ಶ್ರೀವತ್ಸ ಸರ್ ಅವರು ನನ್ನ ಬರುವಿಕೆಗಾಗಿ ಕಾಯ್ತಾ ನಿಂತಿದ್ರು. ಲೈಟಿಂಗ್ ಎಲ್ಲ ಮಾಡಿ ಮುಗಿಸ್ಬಿಟ್ಟಿದ್ರು. ಕ್ಯಾಮ್ರಾಮನ್ ಅವರು ಆರ್ಡರ್ ತೆಗೆದುಕೊಳ್ಳೋದಕ್ಕೆ ತಯಾರಾಗಿದ್ರು. ವಾತಾವರಣ ನಿಶ್ಶಬ್ದವಾಗಿತ್ತು. ಹತ್ತು ವರ್ಷಗಳು ಕಳೆದ್ರೂ ಸಹ ರವಿ ಸರ್ ಅವರ ಅವತ್ತಿನ ಆ ಕೋಪ ಮತ್ತು ನಿರಾಶೆ ನನಗೆ ಇನ್ನೂ ಬಹಳ ಸ್ಪಷ್ಟವಾಗಿದೆ. ನನಗವತ್ತು ಬಹಳ ದುಃಖ ಆಯಿತು. ನನ್ನ ಮೇಲೆ ನನಗೆ ತುಂಬ ಬೇಜಾರಾಯಿತು. ಅಲ್ಲಿದ್ದ ಪ್ರತಿಯೊಬ್ಬರಲ್ಲಿಯೂ ಕ್ಷಮೆಯನ್ನು ಕೇಳಿದೆ. ಹತ್ತು ನಿಮಿಷಗಳ ನಂತರ ಚಿತ್ರೀಕರಣ ಪ್ರಾರಂಭ ಆಯಿತು. ಆ ಅವಿಸ್ಮರಣೀಯ ಘಟನೆ ಸಮಯ ಪಾಲನೆಯಲ್ಲಿ ನನ್ನ ನಂಬಿಕೆಯನ್ನು ಮತ್ತಷ್ಟು ಹೆಚ್ಚಿಸಿದೆ. ಮುಂದಿನ ಮುಖ್ಯವಾದ ವಿಷಯ ಸೆಲ್ಫ್ ಡಿಸಿಪ್ಲಿನ್, ಸ್ವಯಂ ಶಿಸ್ತು.
ನಮ್ಮ ಮಿತಿಗಳನ್ನು ಮೀರಿ ನನ್ನನ್ನು ನಾನು ತಳ್ಳಿಕೊಂಡು ಹೋಗುವಂತಹ ಮನಸ್ಥೈರ್ಯವನ್ನು ನೀಡಿದ ಎನ್ ಸಿ ಸಿ ತರಬೇತಿಗೆ ಈ ಸಂದರ್ಭದಲ್ಲಿ ನಾನು ಧನ್ಯವಾದಗಳನ್ನು ಅರ್ಪಿಸ್ತೇನೆ. ನಾವು ಶಿಸ್ತನ್ನು ಪಾಲಿಸುವವರಾಗಿದ್ದರೆ ಸವಾಲಿನ ವೈವಿಧ್ಯಮಯವಾದ ಪಾತ್ರಗಳನ್ನು ಪಡೆಯುವ ಸಾಧ್ಯತೆಗಳು ಹೆಚ್ಚಾಗಿರುತ್ತವೆ. ಕನ್ನಡ ಚಲನಚಿತ್ರ ಯುವರತ್ನ ತಂಡದಿಂದ ನನಗೆ ಕರೆ ಬಂದಾಗ ನನಗೆ ಸ್ಕ್ವಾಶ್ ಆಡೋದಕ್ಕೆ, ಪುಷಪ್ಸ್ ಮತ್ತು ಪುಲ್ಲಪ್ಸ್ ಮಾಡೋದಕ್ಕೆ, ದೇಹವನ್ನು ಎರಡು ತಿಂಗಳೊಳಗೆ ಟೋನ್ ಮಾಡೋದಕ್ಕೆ ನೀವು ಸಾಧ್ಯನಾ ಅಂತ ಕೇಳಿದ್ರು. ಕೇವಲ ಎರಡು ತಿಂಗಳೊಳಗೆ. ಎರಡು ತಿಂಗಳೊಳಗೆ ನಾನು ಅವೆಲ್ಲವನ್ನು ಕಲಿಯಲು ಹಿಂದೆ ಮುಂದೆ ನೋಡದೆ ಒಪ್ಕೊಂಡೆ. ಮತ್ತೆ ಆ ನಿಗದಿತ ಸಮಯದ ಚೌಕಟ್ಟಿನೊಳಗೆ ಅದನ್ನು ಸಾಧಿಸಿದೆ. ಈ ನನ್ನ ಆತ್ಮವಿಶ್ವಾಸಕ್ಕೆ ಕಾರಣ ನನ್ನಲ್ಲಿರುವ ಶಿಸ್ತುಬದ್ಧ ಜೀವನ ಶೈಲಿ. ಮುಂದೆ ನಮ್ಮ ಬೇರುಗಳಿಗೆ ಅಂಟಿಕೊಳ್ಳುವುದು ಮತ್ತು ವಿನಮ್ರರಾಗಿರೋದು, ನಮ್ಮ ತಂತ್ರಜ್ಞರು ಮತ್ತು ತಂಡದೊಂದಿಗೆ ಆತ್ಮೀಯವಾಗಿರೋದು, ನಾವು ಮಾಡುತ್ತಿರುವ ಯೋಜನೆಯನ್ನ ನಂಬೋದು ಬಹಳ ಮುಖ್ಯ ಇದು. ಮತ್ತು ನಾವು ಕೇವಲ ನಟಿಯಾಗುವ ಬದಲು ತಂಡದ ಭಾಗವಾಗಿರೋದು. ಈ ನಿಟ್ಟಿನಲ್ಲಿ ಒಂದು ಸಂದರ್ಭ ನನಗೆ ನೆನಪಿಗೆ ಬರುತ್ತೆ. ಇದು ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ನಡೆದಂಥ ಒಂದು ಸಂಗತಿ. ನಾವು ಶ್ರೀರಂಗಪಟ್ಟಣದ ಬಳಿ ಹೊರಾಂಗಣದಲ್ಲಿ ಒಂದು ಧಾರಾವಾಹಿಗಾಗಿ ಚಿತ್ರೀಕರಣ ಮಾಡ್ತಾ ಇರ್ತೀವಿ. ಮತ್ತು ಮೊದಲ ಶಾಟ್ಗೆ ಬೆಳಿಗ್ಗೆ ಏಳು ಗಂಟೆಗೇನೆ ಎಲ್ಲರೂ ಸಿದ್ಧರಿರಬೇಕು ಅಂತ ನಟರೆಲ್ಲರಿಗೂ ತಿಳಿಸಲಾಗಿರುತ್ತೆ. ಏಳು ಗಂಟೆಗೆ ನನಗೆ ತಿಳಿಸಿದ ಹಾಗೆ ನಾನು ತಯಾರಾಗಿರ್ತೀನಿ. ನಿರ್ದೇಶಕರು ಬರ್ತಾರೆ, ನನ್ನ ಮೊದಲ ಶಾಟ್ನ ಮುಗಿಸ್ತಾರೆ. ನಂತರ ಅವರು ಮ್ಯಾನೇಜರ್ಗೆ ಹೇಳ್ತಾರೆ, ಇತರ ಕಲಾವಿದರನ್ನ ಕರೀರಿ ಅಂತ. ಆವಾಗ ಇತರ ಕಲಾವಿದರು ಸಿದ್ಧವಾಗಿಲ್ಲ ಎಂದು ನಮ್ಮ ಆ ಮ್ಯಾನೇಜರು ನಿರ್ದೇಶಕರಲ್ಲಿ ಕ್ಷಮೆಯನ್ನು ಕೇಳ್ತಾರೆ. ನಮ್ಮ ವೇಷಭೂಷಣವನ್ನು ಬದಲಾಯಿಸ್ಕೊಳ್ಳೋದಕ್ಕೆ ಮತ್ತು ಮೇಕಪ್ ಮಾಡ್ಕೊಳ್ಳೋದಕ್ಕೆ, ಕೇಶವಿನ್ಯಾಸವನ್ನು ಮಾಡ್ಕೊಳ್ಳೋದಕ್ಕೆ ಕೊಠಡಿಗಳನ್ನು ಕೊಟ್ಟಿರುವಂಥ ಕೊಠಡಿಗಳನ್ನು ಸಮಯಕ್ಕೆ ಸರಿಯಾಗಿ ನೀಡಲಾಗಿರೋದಿಲ್ಲ. ಆದ್ದರಿಂದ ಎಲ್ಲರೂ ಸಿದ್ಧರಾಗೋದಕ್ಕೆ ಎರಡು ಗಂಟೆಗಳ ಕಾಲ ಕಾಯಬೇಕಾಗತ್ತೆ. ಆವಾಗ ನಿರ್ದೇಶಕರಲ್ಲಿ ಒಂದು ಸಂಶಯ ಬರುತ್ತೆ, ಇದೆಲ್ಲ ಕೊಠಡಿ ವ್ಯವಸ್ಥೆ ಏನೂ ಆಗಿರಲಿಲ್ಲ, ಅದಕ್ಕೆ ಬೇರೆ ಕಲಾವಿದರು ಬರೋದಕ್ಕೆ ತಡ ಆಗ್ತಾ ಇದೆ ಅಂದರೆ ಯಮುನಾ ಅವರು ಹೇಗೆ ತಯಾರಾದರು ಅಂತ. ಅವ್ರು ನನ್ನ ಹತ್ರ ಬಂದು ಕೇಳ್ತಾರೆ, ಏನು ವ್ಯವಸ್ಥೆ ಇಲ್ಲದೆ ಇರುವಾಗ ನೀವು ಹೇಗೆ ತಯಾರಾದ್ರಿ ಅಂತ. ನಾನು ಅವ್ರಿಗೆ ಹೇಳ್ತೀನಿ, ಸರ್ ಅಲ್ಲೊಂದು ಹಳೆಯದಾದ ಪಾಳು ಬಿದ್ದಂಥ ಒಂದು ಮನೆ ಇದೆ, ನಾನಲ್ಲಿ ನನ್ನ ಬಟ್ಟೆನ ಬದಲಾಯಿಸ್ಕೊಂಡೆ, ಇನ್ನು ಮೇಕಪ್ಪು ಮತ್ತು ಕೇಶವಿನ್ಯಾಸವನ್ನು ಅಲ್ಲೇ ಮರದ ಕೆಳಗಡೆ ಕೂತ್ಕೊಂಡು ಮಾಡಿಕೊಂಡೆ.
ಏಳು ಗಂಟೆಗೆ ತಯಾರಾಗಬೇಕು ಅನ್ನೋದಷ್ಟೇ ನನ್ನ ತಲೆಯಲ್ಲಿ ಇತ್ತೇ ಹೊರತು ಇವಾಗ ಎಲ್ಲಿ ನಾನು ತಯಾರಾಗಬೇಕು, ಹೇಗೆ ತಯಾರಾಗಬೇಕು ಅನ್ನೋ ಒಂದು ಅಳಕು ನನ್ನಲ್ಲಿ ಇರಲಿಲ್ಲ ಅಂತ ನಾನು ಅವ್ರಿಗೆ ಹೇಳ್ತೀನಿ. ನಿರ್ದೇಶಕರು ಏನು ಮಾತಾಡದೆ ಅಲ್ಲಿಂದ ಹೋಗ್ತಾರೆ. ಆದರೆ ಅದು ಇನ್ಯಾವುದೋ ಬೇರೆ ಸಮಯದಲ್ಲಿ ಅದ್ರ ಬಗ್ಗೆ ಅವ್ರು ಮಾತಾಡ್ತಾರೆ. ತಯಾರಾಗೋದಕ್ಕೆ ಐಷಾರಾಮಿಯಾದಂತಹ ಆರಾಮದಾಯಕವಾದಂಥ ವ್ಯವಸ್ಥೆ ಇಲ್ಲದಿದ್ರೂ ಚಿಂತೆ ಇಲ್ಲ. ಆದರೆ ಅದಿಲ್ಲದೆ ಇದ್ದರೆ ಸುಮಾರು ಕಲಾವಿದರು ದೊಡ್ಡ ರಂಪ ಮಾಡೋದನ್ನು ನಾನು ಕೇಳಿದ್ದೀನಿ ಮತ್ತು ಕೆಲವೊಮ್ಮೆ ನೋಡಿದ್ದೀನಿ ಸಹ. ನಮ್ಮ ಸ್ವಂತ ಜೀವನದಲ್ಲಿರುವ ನ್ಯೂನತೆಗಳನ್ನು ನಾವು ಒಪ್ಕೊಳ್ತೀವಿ. ಮನೆಯಲ್ಲಾಗಬಹುದು, ಅಥವಾ ನಾವು ಬೇರೆ ಜಾಗಗಳಿಗೆ ಪ್ರವಾಸ ಹೋದಾಗ ಆಗ್ಬಹುದು, ಅಥವಾ ಬೇರೆ ಜಾಗಗಳಿಗೆ ಹೋದಾಗ ಕೆಲವು ಅಡೆತಡೆಗಳಾದಾಗ ಸಾಮಾನ್ಯವಾಗಿ ನಾವು ಅದನ್ನು ಗಣನೆಗೆ ತೆಗೆದುಕೊಳ್ಳೋದಿಲ್ಲ, ಅದನ್ನು ಹಾಗೆ ಮರ್ತು ಬಿಡ್ತೀವಿ. ಆದರೆ ಕೆಲಸದ ಸ್ಥಳಕ್ಕೆ ಅಂತ ಬಂದಾಗ ನಾವು ಉತ್ತಮವಾದದಕ್ಕಿಂತ ಕಡಿಮೆ ಏನನ್ನೂ ಒಪ್ಕೊಳ್ಳೋದಿಲ್ಲ. ಅದ್ರ ಬಗ್ಗೆ ನಾವು ಸ್ವಲ್ಪ ವಿಶ್ಲೇಷಣೆಯನ್ನು ಮಾಡಬೇಕಾಗಿರತ್ತೆ. ಹಾಗೂ ನಾವು ಈ ತಂಡದಲ್ಲಿ ನಾನೂ ಕೂಡ ಒಬ್ಳು, ನಾನು ಕೂಡ ಒಬ್ಬ ಅನ್ನೋ ಒಂದು ಮನಸ್ಥಿತಿ ಬಂದಾಗ ಅದ್ಯಾವುದು ನಮಗೆ ಕಾಣಿಸೋದಿಲ್ಲ. ಇನ್ನು ಮುಂದೆ ಸಮಯ ನಿರ್ವಹಣೆ. ಯಾವುದೇ ಕೆಲಸ ಮಾಡುವ ವೃತ್ತಿಪರರಿಗೆ ಅತ್ಯಂತ ಮುಖ್ಯವಾದ ಅಂಶವೆಂದರೆ ಕೆಲಸ ಮಾಡುವ ಮತ್ತು ಕುಟುಂಬವನ್ನು ಸಮರ್ಥವಾಗಿ ನಡೆಸಲು ಸಮಯವನ್ನು ನಿರ್ವಹಿಸೋದು. ಅದರಲ್ಲೂ ಹೆಂಗಸರಿಗೆ ಇದು ಸ್ವಲ್ಪ ಜಾಸ್ತಿನೇ ಇರುತ್ತೆ, ಈ ಒಂದು ಜವಾಬ್ದಾರಿ ಜಾಸ್ತಿನೇ ಇರುತ್ತೆ. ಆದ್ದರಿಂದ ನಮ್ಮ ಮನೆ ಮತ್ತು ಕೆಲಸದ ಜೀವನವನ್ನು ಸಮತೋಲನಗೊಳಿಸಲು ಸಮಯವನ್ನು ಬಹಳ ಬುದ್ಧಿವಂತಿಕೆಯಿಂದ ನಿರ್ವಹಿಸಲು ಸಾಕಷ್ಟು ಶಿಸ್ತು ಮತ್ತು ಸಮರ್ಪಣೆ ಬೇಕಾಗುತ್ತೆ. ಅದ್ರ ಜೊತೆಗೆ ಹಣ ನಿರ್ವಹಣೆ, ಈ ವಚ ಈ ವಿಚಾರ ನನಗೆ ಅಷ್ಟು ಅನ್ವಯಿಸದೇ ಇದ್ರೂ ಸಹ ನಾನು ನಟನಾ ವೃತ್ತಿಯಲ್ಲಿ ಗಮನಿಸಿದಂತಹ ಯುವ ಪೀಳಿಗೆಗೆ ಒಂದು ವಿಷಯವನ್ನು ಪ್ರಸ್ತಾಪಿಸಲು ನಾನು ಬಯಸ್ತೀನಿ. ಯುವ ಪೀಳಿಗೆಯ ಹೆಚ್ಚಿನವರು ಒತ್ತಡಕ್ಕೆ ಮಣಿದು ಅವರ ಹಣ ನಿರ್ವಹಣೆ ಕೌಶಲ್ಯಗಳನ್ನು ನಿರ್ಲಕ್ಷಿಸ್ತಾರೆ. ಅವರು ತಮ್ಮ ಗಳಿಕೆಗಿಂತ ಹೆಚ್ಚಿನ ಹಣವನ್ನು ಖರ್ಚು ಮಾಡ್ತಾರೆ. ಸಾಲಗಳನ್ನು ಪಡೆದು ಅವರು ಐಷಾರಾಮಿ ಜೀವನ ಶೈಲಿಯನ್ನು ಅಳವಡಿಸಿಕೊಳ್ತಾರೆ. ಆದ್ದರಿಂದ ಅವರಲ್ಲಿ ಖಿನ್ನತೆಯ ಪ್ರಕರಣಗಳು, ಆತ್ಮಹತ್ಯೆಯ ಪ್ರಕರಣಗಳು ಹೆಚ್ಚಿನ ಸಂಖ್ಯೆಯಲ್ಲಿ ಕಂಡುಬರುತ್ತವೆ. ಎಲ್ಲ ಚೆನ್ನಾಗಿ ನಡಿಬೇಕಾದ್ರೆ ಅದರಿಂದ ಏನು ತೊಂದರೆ ಇರೋದಿಲ್ಲ. ಆದರೆ ಒಮ್ಮೆ ನಾವು ಮೇಲೆ ಹೋಗಿ ಕೆಳಗಿಳಿದಾಗ ಎಷ್ಟೊಂದ್ಸಲ ಯೋಜನೆಗಳು ನಮಗೆ ಸಿಗದೇ ಇರಬಹುದು. ಅಂಥ ಸಂದರ್ಭದಲ್ಲಿ ಬಹಳ ನೋವನ್ನು ಅನುಭವಿಸ್ಬೇಕಾಗತ್ತೆ. ಯಾವುದೋ ಒಂದು ಜೀವನ ಶೈಲಿಗೆ ಒಗ್ಗಿರ್ಬೇಕಾದ್ರೆ ಅದಕ್ಕಿಂತ ಕೆಳಗೆ ಬರೋದು ಬಹಳ ಕಷ್ಟ. ಆದ್ರಿಂದ ಪ್ರಾಮಾಣಿಕವಾಗಿ ನಾನೊಂದು ಸಲಹೆಯನ್ನು ನೀಡ್ತೀನಿ. ಜನಪ್ರಿಯತೆ ಅಥವಾ ಗುರುತಿಸುವಿಕೆ ನಿಮ್ಮ ತಲೆಗೆ ಬರಲು ಬಿಡಬೇಡಿ. ನಿಮ್ಮ ಜೀವನ ಶೈಲಿಯನ್ನ ಯಾವತ್ತೂ ಬದಲಾಯಿಸಿಕೊಳ್ಬೇಡಿ.
ಸರಳವಾದ ಜೀವನ ಶೈಲಿಯನ್ನು ಅಳವಡಿಸ್ಕೊಳ್ಳಿ. ನೀವು ಗಳಿಸೋದಕ್ಕಿಂತ ಕಡಿಮೆ ಖರ್ಚು ಮಾಡಿ. ಮುಂಬರುವ ದಿನಗಳಿಗಾಗಿ ಉಳಿತಾಯವನ್ನು ಮಾಡುವ ಅಭ್ಯಾಸವನ್ನು ಇಟ್ಕೊಳ್ಳಿ. ಯಾಕಂತಂದರೆ ಎಲ್ಲ ದಿನ ಒಂದೇ ಸಮನಾಗಿರೋದಿಲ್ಲ. ಒಮ್ಮೊಮ್ಮೆ ಬಹಳವಾಗಿ ಯೋಜನೆಗಳು ನಮಗೆ ಸಿಗುತ್ತವೆ, ಕೆಲವೊಮ್ಮೆ ತಿಂಗಳಾನುಗಟ್ಲೆ ವರ್ಷಾನುಗಟ್ಲೆ ನಮಗೇನು ಯೋಜನೆ ಸಿಗದೇ ಇರಬಹುದು. ಆದ್ರಿಂದ ಈ ಅಭ್ಯಾಸಗಳನ್ನು ಇಟ್ಕೊಳ್ಳಿ. ಮುಂದಿನದು ಸಾಮಾಜಿಕ ಒತ್ತಡವನ್ನು ನಿಭಾಯಿಸುವುದು. ಕಲಾವಿದರನ್ನ ಸಾರ್ವಜನಿಕವಾಗಿ ಜನಪ್ರಿಯ ವ್ಯಕ್ತಿಗಳೆಂದು ಪರಿಗಣಿಸ್ತಾರೆ. ಜನರು ತಮ್ಮ ಜೀವನ ಶೈಲಿ, ವೈಯಕ್ತಿಕ ಜೀವನ ಮತ್ತು ವಿಶೇಷವಾಗಿ ಮಹಿಳಾ ನಟಿಯರ ಬಗ್ಗೆ ಹೆಚ್ಚು ತಿಳಿದುಕೊಳ್ಳಲು ಒಲವು ತೋರ್ತಾರೆ. ನಮ್ಮ ಮೇಲೆ ಸಾಮಾಜಿಕ ಮತ್ತು ಸಾಂಸ್ಕೃತಿಕ ನಿರೀಕ್ಷೆಗಳು ಹೆಚ್ಚಾಗಿರುತ್ತವೆ. ನಾವು ಜವಾಬ್ದಾರಿಗಳಲ್ಲಿ ತೀರ್ಪುಗಳಿಗೆ ಒಳಗಾಗ್ತೀವಿ. ನಾವು ಎಷ್ಟೇ ಸಮರ್ಪಿತ ಗೃಹಿಣಿ ಆಗಿದ್ರೂ ಸಹ ನಾವು ನಿರ್ಣಯಿಸಲ್ಪಡುತ್ತೀವಿ, ಅವಮಾನಿತರಾಗ್ತೀವಿ. ಎಲ್ಲಿಯವರೆಗೆ ನಿಮ್ಮ ಕುಟುಂಬವು ನಿಮ್ಮ ವೃತ್ತಿಯ ಆಯ್ಕೆಗಳಿಂದ ನಿರಾಶೆಗೊಳ್ಳೋದಿಲ್ವೋ ಅಲ್ಲಿಯವರೆಗೆ ನಿಮ್ಮ ನಂಬಿಕೆಗಳಿಗೆ ಅಂಟಿಕೊಂಡು ಮುಂದುವರಿರಿ. ಇತರ ವೃತ್ತಿಪರ ಮಹಿಳಾ ಉದ್ಯೋಗಿಗಳು ತಮ್ಮ ವೃತ್ತಿಯಲ್ಲಿ ಹೆಚ್ಚುವರಿ ಗಂಟೆಗಳು ಕೆಲಸವನ್ನು ಮಾಡಿದಾಗ ಅವರನ್ನ, ಅವರ ಬದ್ಧತೆಯನ್ನ ಶ್ಲಾಘಿಸ್ತೀವಿ. ಆದರೆ ನಟಿಯರಿಗೆ ತನ್ನ ಕುಟುಂಬದ ಕರ್ತವ್ಯಗಳನ್ನು ನಿರ್ಲಕ್ಷಿಸಿ ಯಾಕೆ ಮಹತ್ವಾಕಾಂಕ್ಷೆಯ ಗುರಿಯನ್ನು ಹೊಂದಿದ್ದೀರಿ ಅಂತ ಕೇಳಲಾಗತ್ತೆ. ನಾನೇ ಹಲವಾರು ಬಾರಿ ಈ ಅವಮಾನಕ್ಕೆ ಒಳಗಾಗಿದ್ದೀನಿ. ಪೂರ್ಣ ಸಮಯದ ಕೆಲಸ ಮಾಡುವಂತಹ ಮಹತ್ವಾಕಾಂಕ್ಷೆಯ ಮಹಿಳೆಯರೇ ಕೂಡ ನನ್ನ ನಟನೆಯ ವೃತ್ತಿಯನ್ನ ಮುಂದುವರಿಸುವುದನ್ನು ನಿಲ್ಲಿಸಿ ಮತ್ತು ಕುಟುಂಬವನ್ನ ನೋಡಿಕೊಳ್ಳುವಂತೆ ಸಾರ್ವಜನಿಕವಾಗಿ ನನ್ನನ್ನು ಅವಮಾನಿಸಿದ್ದಾರೆ ಅವಮಾನಿಸಿದ್ದಾರೆ. ಮುಂದಿನದು ಜವಾಬ್ದಾರಿಯುತ ವ್ಯಕ್ತಿಯಾಗಿರುವುದು. ಕಲಾವಿದರು ಹೆಚ್ಚಾಗಿ ಪ್ರಚಾರದಲ್ಲಿರ್ತಾರೆ ಮತ್ತು ಬಹಳ ಜನರು, ಅದರಲ್ಲೂ ವಿಶೇಷವಾಗಿ ಯುವ ಪೀಳಿಗೆ ನಮ್ಮನ್ನು ಅನುಸರಿಸ್ತಾರೆ ಮತ್ತು ನಮ್ಮ ಕಾರ್ಯಗಳು ಸಮಾಜದ ಕಡೆಗೆ ಜವಾಬ್ದಾರರಾಗಿರಲು ಅವರ ಮೇಲೆ ಪ್ರಭಾವ ಬೀರುತ್ತೆ. ಹಾಗಾಗಿ ಸಮಾಜಕ್ಕೆ ಅನುಕೂಲವಾಗುವಂತಹ ಚಟುವಟಿಕೆಗಳನ್ನು ಮಾಡುವುದು ಅತ್ಯಗತ್ಯ. ಆರೋಗ್ಯಕರ ಹವ್ಯಾಸಗಳನ್ನು ಅಳವಡಿಸಿಕೊಂಡು ಮಾದರಿಯಾಗಿರುವುದು ಬಹಳ ಮುಖ್ಯವಾಗುತ್ತೆ. ನಮ್ಮ ಭೂಮಿಯನ್ನು ಮುಂದಿನ ಪೀಳಿಗೆಗೆ ಉಳಿಸಿಕೊಂಡು ಹೋಗೋದಕ್ಕೆ ಪ್ರಮುಖವಾದ ಚಟುವಟಿಕೆಗಳು, ಉದಾಹರಣೆಗೆ ಪ್ಲಾಸ್ಟಿಕ್ ಬಳಕೆಯಿಂದ ದೂರ ಇರೋದು, ಪ್ರಾಣಿಗಳ ಆರೈಕೆ, ಎಚ್ಚರಿಕೆಯಿಂದ ಸಂಪನ್ಮೂಲಗಳ ಬಳಕೆ, ಪರಿಸರ ಜಾಗೃತಿ, ಮಳೆ ನೀರು ಕೊಯ್ಲು, ಬಟ್ಟೆಗಳ ಮರುಬಳಕೆ, ರಕ್ತದಾನ ಮಾಡೋದು, ಆರ್ಥಿಕವಾಗಿ ಹಿಂದುಳಿದವರ ಬಗ್ಗೆ ಅನುಕಂಪವನ್ನು ತೋರೋದು, ಮರುಬಳಕೆಯ ಜೀವನ ಶೈಲಿಯನ್ನು ಅಳವಡಿಸಿಕೊಳ್ಳೋದು. ಈ ಅಭ್ಯಾಸಗಳಿಂದ ಯುವ ಪೀಳಿಗೆಗೆ ನಾವು ಮಾದರಿಯಾಗಬೇಕು. ಮುಂದೆ ಸಾಮಾಜಿಕ ಮಾಧ್ಯಮಗಳನ್ನು ಸಮಾಜದ ಒಳಿತಿಗಾಗಿ ಬಳಸಿಕೊಳ್ಳುವುದು.
ಇಂದಿನ ಸಾಮಾಜಿಕ ಮಾಧ್ಯಮದ ಟ್ರೆಂಡನ್ನು ಪರಿಗಣಿಸಿದ್ರೆ ಇದು ಒಂದು ಬಹುದೊಡ್ಡ ಜವಾಬ್ದಾರಿಯಾಗಿದೆ. ಜನಪ್ರಿಯ ವ್ಯಕ್ತಿಗಳು ಸಾರ್ವಜನಿಕರಿಗೆ ನೀಡುವ ಸಂದೇಶವು ಯುವಕರ ಮೇಲೆ ಭಾರಿ ಪರಿಣಾಮವನ್ನು ಬೀರುತ್ತೆ. ಸಾಮಾಜಿಕ ಕಳಕಳಿ, ಸಹಾಯಕರವಾದ ಮಾಹಿತಿಗಳು, ಅನುಭವಗಳನ್ನು ಹಂಚಿಕೊಳ್ಳುವುದು ಸರಳ ಜೀವನವು ಯುವಕರಿಗೆ ಸಹಾಯ ಮಾಡುತ್ತೆ. ನೈಜ ಬದುಕನ್ನು ಬದುಕೋದು, ಮಾದರಿಯಾಗಿ ಮುನ್ನಡೆಯೋದು. ಸರಳ ಬದುಕನ್ನು ನಮ್ಮ ಸಮಾಜ ಒಪ್ಕೊಂಡಿದೆ. ತೋರಿಕೆಯ ಅಗತ್ಯ ಖಂಡಿತವಾಗಿಯೂ ಇಲ್ಲ. ಆದರೆ ಏನಾಗ್ತಾ ಇದೆ, ಸಾಮಾಜಿಕ ಮಾಧ್ಯಮದಲ್ಲಿ ಕೆಲವರ ನಂಬಲಾಗದಷ್ಟು ಅಲಂಕಾರಿಕ ಜೀವನ ಶೈಲಿಯನ್ನು ನೋಡಿದಾಗ ಪ್ರತಿಯೊಬ್ಬ ವಿದ್ಯಾರ್ಥಿ, ಮಗು ಅಂತಹ ವ್ಯಕ್ತಿಯಾಗಬೇಕಂತ ಕನಸು ಕಾಣುತ್ತೆ. ಮತ್ತು ಅವರು ನಟನಾ ವೃತ್ತಿಯು ಒಂದು ಹೂವಿನ ಹಾಸಿಗೆ ಎಂದು, ಆರ್ಥಿಕವಾಗಿ ಲಾಭದಾಯಕವಾಗಿದೆ ಎಂದು ಮಹದಾಸೆಗಳನ್ನು ಇಟ್ಕೊಳ್ತಾರೆ. ಆದ್ರಿಂದ ನೀವು ಏನು ಪೋಸ್ಟ್ ಮಾಡ್ತಿದ್ದೀರಾ ಎಂಬುದರ ಬಗ್ಗೆ ದಯೆಯಿಂದ ಗಮನವನ್ನಿಡಿ. ನಿಮ್ಮ ನಿಜವಾದ ಸಾಧನೆಗಳು, ಕೆಲಸಗಳು, ಅನುಭವಗಳನ್ನು ಪೋಸ್ಟ್ ಮಾಡೋದರಿಂದ ಎಲ್ಲರೂ ಮೆಚ್ತಾರೆ. ನನಗೆ ಕೆಲವು ಬಾರಿ ಕೇಳಲಾಗತ್ತೆ, ಓ ಈಗ ನಾನು ಮನೆಗೆ ಹೋಗಿ ಅಡಿಗೆ ಮಾಡಬೇಕು ಅಂತ ಹೇಳಿದಾಗ, ಅಯ್ಯೋ ನೀವು ಸೆಲೆಬ್ರಿಟಿಯಾಗಿ ಕಲಾವಿದೆಯಾಗಿ ನೀವು ಮನೆಗೆ ಹೋಗಿ ಅಡಿಗೆ ಮಾಡ್ತೀರಾ ಅಂತ. ಆವಾಗ ಗೊತ್ತಾಯ್ತು ನನಗೆ ಯಾಕೆ ನಮ್ಮ ಜನ ಕಲಾವಿದರು, ನಟರು, ನಟಿಯರು ಅಂತ ಹೇಳಿದ ಆ ಕ್ಷಣಕ್ಕೆ ಅವ್ರ ಮನೇಲಿ ಯಾವ ಕೆಲಸವನ್ನು ಮಾಡೋದಿಲ್ಲ, ತಮ್ಮ ಕೆಲಸವನ್ನ ತಾವು ಮಾಡ್ಕೊಳ್ಳೋದಿಲ್ಲ, ಯಾವುದೋ ಒಂದು ಏನು ಹೇಳೋದು, ದೇವಲೋಕದಲ್ಲಿರುವಂತಹ ದೇವತೆಗಳ ಒಂದು ಚಿತ್ರಣವನ್ನು ಯಾಕೆ ಅವ್ರ ಮನಸ್ಸಿನಲ್ಲಿ ನಾವು ಕಟ್ಟಿರ್ತೀವಿ, ಅದಕ್ಕೆ ಹೊಣೆ ಯಾರು ಅಂತ ನನಗೆ ನಾನು ಕೇಳ್ಕೊಳ್ಳೋದಕ್ಕೆ ಶುರು ಮಾಡಿದೆ. ಅದಕ್ಕೆ ಹೊಣೆ ನಾವೇ. ಯಾಕೆ ಅಂತಂದರೆ ಇದೊಂದು ಅಭ್ಯಾಸ ಕಲಾವಿದರಲ್ಲಿ, ನಟ ನಟಿಯರಲ್ಲಿ, ಅದರಲ್ಲೂ ಇತ್ತೀಚಿನವರಲ್ಲಿ. ನಾನು ಹಳೆಯವರ ಬಗ್ಗೆ ಮಾತಾಡ್ತಾ ಇಲ್ಲ, ಯಾಕಂತಂದರೆ ನಾವು ಉದಾಹರಣೆಗಳೊಂದಿಗೆ ಬದುಕ್ತಾ ಇರ್ತೀವಿ. ಎಂತೆಂಥ ಮಹಾನ್ ನಟರು ಎಂಥ ಒಂದು ಸರಳವಾದ ಜೀವನ ಶೈಲಿಯನ್ನು ಬದುಕ್ತಾ ಇರ್ತಾರೆ. ಇತ್ತೀಚೆಗೆ ಏನಾಗಿದೆ, ಸೋಷಿಯಲ್ ಮೀಡಿಯಾ ಟ್ರೆಂಡ್ ಬಹಳವಾಗಿರೋದ್ರಿಂದ ತಾವು ಅಲ್ಲದಿರುವಂತಹ ಜೀವನ ಶೈಲಿಯನ್ನು ಅಲ್ಲಿ ತೋರಿಸಲಾಗ್ತಾ ಇರುತ್ತೆ. ಈ ರೀತಿಯಾದಂಥ ಜೀವನ ನಂದು, ನಾನು ಯಾವ ಕೆಲಸವನ್ನು ಮಾಡೋದಿಲ್ಲ ಅಂತ. ಆವಾಗ ಒಂದು ನಾನು ನಿರ್ಣಯಕ್ಕೆ ಬರ್ತೀನಿ, ನಾನು ದಿನ ನನ್ನ ಮನೆಯಲ್ಲಿ ಮಾಡುವಂತಹ ಕೆಲಸಗಳನ್ನು ನಾನು ಸೋಷಿಯಲ್ ಮೀಡಿಯಾದಲ್ಲಿ ಹಂಚ್ಕೊಳ್ಳೋದಕ್ಕೆ ಶುರು ಮಾಡ್ತೀನಿ. ನನ್ನ ಮನೇಲಿ ನಾನು ಕಸ ಗುಡಿಸೋದು, ನಾನು ಮನೆ ಒರೆಸೋದು, ಪಾತ್ರೆ ತೊಳೆಯೋದು, ನನ್ನ ಮಕ್ಕಳಿಗೆ ಅಡುಗೆ ಮಾಡೋದು, ನನ್ನ ಗಂಡನಿಗೆ ಅಡುಗೆ ಬಡಿಸೋದು, ಮನೆ ಎಲ್ಲ ಕೆಲಸಗಳು, ತೋಟಗಾರಿಕೆಯನ್ನು ಮಾಡುವಂಥದ್ದು, ಈ ಎಲ್ಲ ವಿಚಾರಗಳನ್ನು ನಾನು ಹಾಕ್ತಾ ಹೋಗ್ತೀನಿ.
ಅದನ್ನು ಇನ್ನೂ ಸಹ ಹಲವರು ನಂಬೋದಿಲ್ಲ. ನಿಜನಾ ಇದು, ನಿಜನಾ ಇದು ಅಂತ ಕೇಳ್ತಾರೆ. ಅದರಲ್ಲಿ ಅತಿಶಯ ಏನಿದೆ ಅಂತ ನನಗೆ ಅರ್ಥನೇ ಆಗೋದಿಲ್ಲ. ಎಲ್ಲರೂ ಮಾಡೋ ಕೆಲಸವನ್ನೇ ನಾವು ಕಲಾವಿದರು ಸಹ ಮಾಡ್ತೀವಿ, ನಾವು ಕೂಡ ಮನುಷ್ಯರೇ. ಅದರಿಂದ ಅದರಲ್ಲಿ ಅತಿಶಯೋಕ್ತಿ ಬೇಕಾಗಿಲ್ಲ. ಹಾಗಾಗಿ ದಯವಿಟ್ಟು ಈ ತೋರಿಕೆಯ ಬದುಕು ಬೇಕಾಗಿಲ್ಲ. ಸಮಾಜಕ್ಕೆ ನಾವು ಒಳ್ಳೆಯ ಒಂದು ಸಂದೇಶವನ್ನು ನೀಡಬೇಕಾಗಿದೆ. ಯಾಕೆಂತಂದರೆ ಸೆಲೆಬ್ರಿಟೀಸ್, ಕಲಾವಿದರು ಅಂದ ತಕ್ಷಣ ನಮ್ಮನ್ನು ಫಾಲೋ ಮಾಡ್ತಾರೆ. ಅದರಲ್ಲೂ ಯುವ ಪೀಳಿಗೆ, ಅವರಿಗೆ ಉತ್ತಮವಾದ ಸಂದೇಶವನ್ನು ಕೊಡೋದು ನಮ್ಮ ಕರ್ತವ್ಯ ಕೂಡ. ನನ್ನ ನಟನೆಯ ವೃತ್ತಿ ಜೀವನದ ಅನುಭವಗಳನ್ನು ನಿಮ್ಮೊಂದಿಗೆ ಹಂಚಿಕೊಂಡಿದ್ದೀನಿ. ಇನ್ನೂ ಹೆಚ್ಚಿನ ಸ್ಫೂರ್ತಿದಾಯಕ ಕಥೆಗಳೊಂದಿಗೆ ಮತ್ತೆ ನಿಮ್ಮ ಮುಂದೆ ಬರ್ತಾ ಇದ್ದೀನಿ ವಿಶ್ವವಾಣಿ ಟಿವಿ ಸ್ಪೆಷಲ್ನ ಮೂಲಕ. ನಿಮ್ಮ ಬೆಂಬಲ ಹೀಗೆ ಮುಂದುವರಿಯಲಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.